ನಮಸ್ಕಾರ ವೀಕ್ಷಕರೇ, ನಾವಿವತ್ತು ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಲಕ್ಷ್ಮೀಪುರ ಭಾಗದಲ್ಲಿದ್ದೇವೆ. ಇವತ್ತು ಇಲ್ಲಿನ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂಥ ಚಿಕ್ಕಬೈಲಪ್ಪನವರು ಬಿಜೆಪಿ ಪರವಾಗಿ, ಬಿಜೆಪಿ ಅಭ್ಯರ್ಥಿ ಶೋಭಾ ಕರಂದ್ಲಾಜೆಯವರ ಪರವಾಗಿ ಮತಯಾಚನೆಯಲ್ಲಿ ತೊಡಗಿರುವಂಥದ್ದು. ಬನ್ನಿ ಅವ್ರನ್ನ ಮಾತನಾಡ್ಸೋಣ. ಸರ್ ಹೇಳಿ, ತಾವು ಬೆಳಗ್ಗೆಯಿಂದ ಪ್ರಚಾರವನ್ನು ಮಾಡಿದ್ರಿ, ಎಲ್ಲೆಲ್ಲಿ ಪ್ರಚಾರವನ್ನು
ಬೆಳಗ್ಗೆ 7 ಗಂಟೆಯಿಂದ, ಬೆಳಗ್ಗೆ 7 ಗಂಟೆಗೆ ಸ್ಟಾರ್ಟ್ ಮಾಡ್ದೆ. ಲಕ್ಷ್ಮೀಪುರ ಕಾಲೋನಿ ಒಳಗೆ ಫುಲ್ ಕಾಲೋನಿ ಮಾಡ್ಕೊಂಡು ಲೇಔಟ್ಗಳ ಕಡೆ ಬಂದಿದ್ದೀವಿ. ಲೇಔಟ್ ಎಲ್ಲ ಮಾಡ್ತಾಯಿದ್ದೀವಿ. ಚೆನ್ನಾಗಿದೆ, ರೆಸ್ಪಾನ್ಸ್ ಚೆನ್ನಾಗಿದೆ. ಶೋಭಾ ಕರಂದ್ಲಾಜೆಯವರು ಬರ್ತಾರೆ. ಒಂದು 2-3 ಸಾವಿರ, 2.5 ಲಕ್ಷ ಲೀಡ್ನಾಗ ಬರ್ತಾರಂತ ನಮ್ಮ ಊಹೆ ಇದೆ. ಯಾರ ಮನೆಗೆ ಹೋದ್ರೂ ಮೋದಿ ಫೋಟೋ ನೋಡ್ತಾನೆ, ಮೋದಿ ಏನೋ ಓಟ್ ಹಾಕೋದು ಅಂತಾರೆ. ನಮಗೆ ಭಾರಿ ಖುಷಿ ಆಗ್ತದೆ. ಪಾಂಪ್ಲೆಟ್ಸ್ ಇಟ್ಕೊಂಡು ಹೋಗಿ ಕೊಡೋದೇ ತಡ, ನಾವು ಮೋದಿ ಪರವಾಗಿ ಕೆಲಸ ಮಾಡೋದು, ಮೋದಿಯವ್ರಿಗೆ ಓಟ್ ಹಾಕ್ತೀವಿ ಬಿಡಿ ಅಂತಾರೆ. ಯಾರ ಮನೆಗೆ ನಾವು ಒಂದು ಮನೆಗೂ ನಾವು ಇಲ್ಲ ಅಂತ ಹೇಳ್ತಾ ಇಲ್ಲ. ಚೆನ್ನಾಗಿ ರೆಸ್ಪಾನ್ಸ್ ಇದೆ. ನಾವು ಬೆಳಗಿಂದ ಈ ಸುಮಾರು ಒಂದು ವಾರದಿಂದ ಓಡಾಡ್ತಾ ಇದ್ದೀವಿ. ವಾರದಿಂದನೂ ಇವಾಗ 3 ಟರ್ಮ್ ಆಗಿದೆ, ಇದು 4ನೇ ಟರ್ಮು ಮಾಡ್ತಾಯಿದ್ದೀವಿ. ಚೆನ್ನಾಗಿದೆ. ಶೋಭಕ್ಕ ಗೆದ್ದು ಬರ್ತಾರೆ.
ಈಗ ಜನ ಮೋದಿ ಅವ್ರಿಗೆ ಯಾಕೆ ಓಟ್ ಹಾಕ್ಬೇಕು?
ಮೋದಿಯವ್ರು ಓಟ್ ಹಾಕ್ಬೇಕು ಅಂದರೆ ಕೆಲಸ ಚೆನ್ನಾಗಿ ಮಾಡಿದ್ದಾರೆ. ರೈಲ್ವೆ ಇರ್ಬೋದು, ರೋಡ್ಸ್ಗಳು ಇರ್ಬೋದು, ಏನು ಹೇಳೋದು, ಒಳ್ಳೊಳ್ಳೆ ರೋಡ್ಗಳು ಕೆಲಸಗಳು ಮಾಡಿದ್ದಾರೆ. ಇವಾಗ ಅದಕ್ಕೋಸ್ಕರ ಅವರಿಗೆ ನಾವು ಓಟ್ ಹಾಕ್ಸ್ಬೇಕು.
ಅದೇ ನೀವು ಹೇಳೋ ರೀತಿ ಮೋದಿ ಅವ್ರಿಗೆ ಓಟ್ ಹಾಕಿದ್ರೆ ದೇಶ ಅಭಿವೃದ್ಧಿ ಆಗುತ್ತೆ.
ದೇಶ ಅಭಿವೃದ್ಧಿ ಆಗ್ತದೆ. ದೇಶ ಉಳಿಬೇಕು ಅಂದರೆ ಮೋದಿಯವರು ಗೆಲ್ಲಬೇಕು. ಮೋದಿ ಗೆದ್ರೇ ನಾವು ಉಳಿಯೋಕ್ಕಾಗೋದು. ದೇಶ ಅಭಿವೃದ್ಧಿ ಆಗ್ಬೇಕು ಅಂದರೆ ಮೋದಿಯವ್ರು ಬರಬೇಕು, ಇಲ್ಲ ಅಂದರೆ ಭಾರಿ ಕಷ್ಟ ಆಗ್ತದೆ. ಮೋದಿಯವ್ರಿಗೆ ಜಯ ಆಗ್ತದಂತ ನಾವು ಅಂದ್ಕೊಂಡಿದ್ದೀವಿ. ಮೋದಿಯವ್ರು ಗೆಲ್ತಾರೆ.
ನಿಮ್ಮ ಭಾಗದಲ್ಲಿ ನೀವೆಷ್ಟು ಲೀಡ್ ಕೊಡ್ತೀರಾ ಬಿಜೆಪಿ?
ನಮ್ಮ ಭಾಗದಾಗೆ ನಾವು ನಮ್ಮ ಭಾಗದಾಗೆ ಒಂದು 5, 6, 7, 8 ಬೂತು, 4 ಬೂತ್ ಇದೆ. ಬೂತ್ಗೆ 4 ಬೂತ್ಗೆ ನಾನೇ ಉಸ್ತುವಾರಿ ಅಧ್ಯಕ್ಷ. ಅದರಿಂದ ನಾನು ಎಲ್ಲಕ್ಕಿಂತ ಲೀಡ್ ಜಾಸ್ತಿ ಕೊಡ್ತೀನಿ. ಇಲ್ಲಿ ಒಂದು 200-300 ಲೀಡ್ ಕೊಡ್ತೀನಿ.
ಇದಿಷ್ಟು ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರುವಂಥ ಚಿಕ್ಕಬೈಲಪ್ಪರವರ ಮಾತಾಗಿತ್ತು.